ಸರ್, ಇನ್ನೇನಾದ್ರು ಮಾಸ್ಟರ್ ಅವರು ಇಂಟ್ರೆಸ್ಟಿಂಗ್ ಹೇಳೋದಿದೆಯಾ ಶೂಟಿಂಗ್ ಸಂದರ್ಭದಲ್ಲಿ ಹಾಡುಗಳ ಬಗ್ಗೆ?
ಅದು ಹಾಡುಗಳು ಕಂಪೋಸಿಂಗೆಲ್ಲ ಇಲ್ಲೇ ಮಾಡಿದ್ವಿ. ಎಲ್ಲಿ ನಮ್ಮ ಹೆಡ್ಡನಟ್ಟಿ ಆಫೀಸಲ್ಲಿ ವಿಜಯ ಭಾಸ್ಕರ್ ಅವ್ರನ್ನೆಲ್ಲ ಕರೆಸಿ ಅವ್ರ ಅಸ್ಟೆಂಟ್ಗಳು ಎಲ್ಲ ಬಂದು ಮಾಡಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಶಿವರುದ್ರಪ್ಪನವ್ರದ್ದು ಇವ್ರದ್ದು ಹಾಡುಗಳೆಲ್ಲ ಒಂದಷ್ಟು ಪುಟ್ಟಣ್ಣವ್ರು ತುಂಬ ಓದ್ತಿದ್ರಲ್ಲ, ಸೂಟಬಲ್ ಆಗೋಂಥದ್ದು ಇತ್ತು ಅದು.
ಹ್ಞೂ ಹಾಡೊಂದು ಹಾಡು ಹಳೆಯದ, ಹಾಡು ಹಳೆಯದ
ಆಮೇಲೆ ವೇದಾಂತಿ ಹೇಳಿದದು ಅದು ಅದೆಲ್ಲ ಇತ್ತಲ್ಲ, ಅದನ್ನೆಲ್ಲ ಅಳವಡಿಸ್ಕೊಂಡು ಆ ಥರದ್ದು ಅಳವಡಿಸ್ಕೊಳ್ಳೋದ್ರಲ್ಲಿ ವಿಜಯ ಭಾಸ್ಕರ್ ನಂಬರ್ 1 ಕನ್ನಡದಲ್ಲಿ ಈ ತನಕ Music ಡೈರೆಕ್ಟರ್ಗಳಲ್ಲಿ.
ವೇದಾಂತಿ ಹೇಳಿದ್ದಾರೆ. ಹ್ಞೂ ಹ್ಞೂ ಸರಿ ಸರಿ, ಅವರು ಹೌದು ಹೌದು ಹೌದು
ಸೊ ಆವಾಗಲೂ ಕೂಡ ಯಾವ್ದಾದ್ರು ಸಣ್ಣ ಒಂದು ಪದದ ಇದನ್ನು ಚೇಂಜ್ ಮಾಡ್ಬೇಕಾದ್ರೆ ಅವ್ರನ್ನ ಪರ್ಮಿಷನ್ ತೊಗೊಂಡು ಅವ್ರನ್ನ ಕರೆಸಿ ಅವ್ರನ್ನ ಎದುರುಗಡೆ ಕೂರಿಸ್ಕೊಂಡೇ ಬರ್ಸಿದ್ರಾಗಲಿ ಆ ಲಿಬರ್ಟಿ ತೊಗೊಂಡು ಪುಟ್ಟಣ್ಣವ್ರು ಅದನ್ನ ಮಾಡಲೇ ಇಲ್ಲ.
ಮಾಡ್ತಿರ್ಲಿಲ್ಲ.
ಆಮೇಲೆ ಇವರು ಒಂದು ಹಾಡು ಬರೆದ್ರು, ಯಾರು ವಿಜಯ ನರಸಿಂಹ
ವಿಜಯ ನರಸಿಂಹ ಹೌದು.
ಬರೆದ್ರು. ಮಾನಸ ಸರೋವರನ ಹಾಡನ್ನು ಅವರೇ ಬರೆದಿದ್ದು. ಆಮೇಲೆ ನೀನೇ ಸಾಕಿದ ಗಿಣಿ ಅದೊಂದು ಪಾಪ್ಯುಲರ್, ತುಂಬ ಪಾಪ್ಯುಲರ್ ಹಾಡಾಯ್ತು ಅದು.
ಆಮೇಲೆ ನೀನೇ ಸಾಕಿದ ಗಿಣಿ. ಹ್ಞೂ ಹ್ಞೂ
ಆಮೇಲೆ ಇವರು ವ್ಯಾಸರಾವ್ ಬರೆದ್ರು ಒಂದು ಚಂದ ಚಂದ ಅನ್ನೋಂಥದ್ದು ಅದನ್ನು ಬರೆದ್ರು.
ವ್ಯಾಸರಾವ್ ಒಂದು ಹಾಡು ಚಂದ ಚಂದ. ಹ್ಞೂ
ಸೊ ಅದು ಒಂಥರ ಹಾಡುಗಳು ತುಂಬ ಪಾಪ್ಯುಲರ್ ಆಯಿತು, ಯುನಿಕ್ ಆಗೋಯ್ತು.
ಪಾಪ್ಯುಲರ್ ಆಯಿತು. ಒಂದು ರೀತಿಯಲ್ಲಿ ಆ ಸಿನಿಮಾನೂ ಹಿಟ್ಟಾಯಿತು ಮತ್ತು ಪುಟ್ಟಣ್ಣಗೆ ಸೆಕೆಂಡ್ ಇನ್ನಿಂಗ್ಸ್ ಅನ್ನೋ ಥರ ಮತ್ತೊಂದು ಕಂಟಿನ್ಯೂಟಿ ಸಿಗ್ತದೆ,
ಹಾಂ, ಅದು ಅದು ಇನ್ನಿಂಗ್ಸ್ ಅಂತ ಅನ್ಕೋತೀವಿ ನಾವು ಇವಾಗ. ಫಲಿತಾಂಶ ಆದಮೇಲೆ ಪಿಕ್ಚರ್ ಇಲ್ದಂಗೆ ಆಗೋಯ್ತು. ಆಮೇಲೆ ಮತ್ತೆ ಪಡವಳ್ಳಿ ಪಾಂಡವರಿಂದ ಕ್ಲಿಕ್ ಆಯಿತು.
ಮತ್ತು ಇನ್ನೊಂದು ಇದು ಸಿಕ್ತು. ಹಾಂ,
ಸೊ ರಂಗನಾಯಕಿ ಆದಮೇಲೆ ಮತ್ತೆ ಬಿದ್ದೋಯ್ತು, ತಿರ್ಗಾ ಮತ್ತೆ ಮಾನಸರೋವರದಿಂದ ಅದು ಇದ್ದೇ ಇರುತ್ತೆ ಅದು.
ಎಲ್ಲ ಡೈರೆಕ್ಟ್ರಿಗೂ ಈ ಥರದ್ದೊಂದು ಏಳು ಬೀಳು ಇದ್ದೇ ಇರುತ್ತೆ.
ಡೈರೆಕ್ಟ್ರುಗಳಿಗಿಂತ ಆರ್ಟಿಸ್ಟ್ಗಳಿಗೆ ಹಂಗೆಲ್ಲ ಇರಲ್ಲ ಅದು.
ಹೌದು ಹೌದು,
ಡೈರೆಕ್ಟ್ರುಗಳಿಗೆ ಒಂದು ಸಿನಿಮಾ ಹೆಚ್ಚು ಕಮ್ಮಿ ಆದರೆ
ಅದರ ಎಫೆಕ್ಟ್ ಮತ್ತು ಮುಂದಿನ ಸಿನಿಮಾಕ್ಕೆ.
ಅದೇ ಆಗುತ್ತೆ. ಸೊ ಅದು ಯಾವ್ದಾದ್ರು ಸಾಕು, ಬಂದಿದ್ದನ್ನು ಮಾಡ್ಕೊಂಡು ಹೋಗ್ತೀನಿ ಅನ್ನೋಂಥವ್ರಿಗೇನು ಅದು ಗ್ಯಾಪ್ ಆಗಲ್ಲ.
ಹ್ಞೂ ಸರಿ ಸರಿ.
ಅದು ಯಾವುದೋ ಒಂದು ರೀಮೇಕು ಅದು ಇದು ಬರುತ್ತೆ, ಮಾಡ್ಕೊಂಡು ಹೊಟ್ಟೋಗ್ತಾರೆ ಅವರು. ಬಟ್ ಪುಟ್ಟಣ್ಣ ಥರದವ್ರಿಗೆ ಹಿಂಗೆ ಸಿನಿಮಾ ಮಾಡಬೇಕು, ಇಂಥದ್ದನ್ನೇ ಮಾಡಬೇಕು ಅನ್ನೋಂಥವ್ರಿಗೆ ಗ್ಯಾಪ್ ಆಗುತ್ತೆ ಅದು.
ಹ್ಞೂ ಹ್ಞೂ ಸರ್, ಮುಂದೆ ಪುಟ್ಟಣ್ಣವರೇ ಅವರು ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಾಗೆ, ಕರುಳಿನ ಕರೆ ಆದಮೇಲೆ ನಾನು ಧರಣಿಮಂಡಲ ಮಧ್ಯದೊಳಗೆ ಮಾಡಬೇಕಿತ್ತು, ಆ ಸೋಷಿಯಲಿಸ್ಟ್ ಸಬ್ಜೆಕ್ಟ್ ನನ್ನ ಮನಸ್ಸಲ್ಲಿ ಇತ್ತು ಅಂತ ಒಂದು ಕಡೆ ಹೇಳ್ಕೊಂಡಿದ್ರು.
ಹ್ಞೂ
ಅದು ಹೇಗೆ ಸರ್ ಧರಣಿ ಮಂಡಲ ಮಧ್ಯದೊಳಗೆ ಹುಟ್ಟಿದ್ದು?
ಇಲ್ಲ, ಅದು ಧರಣಿ ಮಂಡಲ ಮಧ್ಯದೊಳಗೆ ಯಾವುದೇ ಕೃತಿ ಆಧಾರಿತ ಅಲ್ಲ ಅದು.
ಆಧಾರಿತ ಅಲ್ಲ.
ಈವನ್ ಮಾನಸರೋವರನೂ ಕೃತಿ ಆಧಾರಿತ ಅಲ್ಲ, ಧರಣಿ ಮಂಡಲನೂ ಕೃತಿ ಆಧಾರಿತ ಅಲ್ಲ. ಅಲ್ಲಿ ಆ ಟೈಮಲ್ಲಿ ಆ ಸಿನಿಮಾ ಮಾಡೋದಕ್ಕೆ ಕಾರಣ ಏನಾಗಿತ್ತು ಅಂದರೆ, ಮಾನಸರೋವರದಲ್ಲಿ ರಾಮಕೃಷ್ಣ ಪಾಠ ಮಾಡಿದ್ದಾನೆ.
ಹ್ಞೂ
ಜೈ ಜಗದೀಶ್ ಪಾಠ ಮಾಡಿದ್ದಾನೆ, ಚಂದ್ರಶೇಖರ್ ಪಾಠ ಮಾಡಿದ್ದಾರೆ ಅದರಲ್ಲಿ, ಪದ್ಮವಾಸಂತಿ ಇದ್ದರು, ರೇಖಾ ರಾವ್ ಇದ್ದರು, ಶ್ರೀನಾಥ್ ಇದ್ದರು.
ಹ್ಞೂ ಹ್ಞೂ
ಸೊ ಅದೇ ಪ್ರೊಡಕ್ಷನ್ನಲ್ಲಿ ಸೇಮ್ ಅದೇ ಪ್ರೊಡಕ್ಷನಲ್ಲಿ ಮಾಡಬೇಕಾದ್ರೆ ಸೊ ಇವ್ರನ್ನೆಲ್ಲರನ್ನು ಬಿಟ್ಟು ಮಾಡಬೇಕು ಅಂತ, ಯಾಕಂದರೆ ಮಾನಸರೋವರ ಸಕ್ಸಸ್ ಬೇಕಾದಾಗ ಇವರೆಲ್ಲ ಬಂದರು, ಸಕ್ಸಸ್ ಸಿಕ್ಕಿದ ತಕ್ಷಣ ಮತ್ತೆ ಅವ್ರನ್ನೆಲ್ಲ ಬದಲಾಯಿಸೋದು ಬೇಡ ಅಂದ್ಕೊಂಡು ಅದರಲ್ಲಿ ರಾಮಕೃಷ್ಣ ಒಬ್ಬರು ಅವಾಯ್ಡ್ ಆದರು,
ಹ್ಞೂ ಸೇಮ್ ಟೀಮನ್ನು. ಹ್ಞೂ ವಿಜಯಲಕ್ಷ್ಮಿ ಸಿಂಗ್ ಎಂಟ್ರಿ ಆದರು.
ಎಂಟ್ರಿ ಆದರು. ಆ ಥರದ ಪಾತ್ರಕ್ಕೆ ಅವರು ಆಮೇಲೆ ಬಂದರು. ಇನ್ನು ಉಳಿದವರೆಲ್ಲ ಹೆಚ್ಚು ಕಡಿಮೆ ಹಾಗೆ ಇದ್ದಾರೆ ಅದರಲ್ಲಿ ಇರೋರು, ಇದರಲ್ಲಿದ್ದವರೇ ಅದರಲ್ಲಿ ಮಾಡ್ಕೊಂಡು ಆ ಥರದ್ದೊಂದು ಅವ್ರನ್ನೆಲ್ಲ ಇಟ್ಕೊಂಡು ಕತೆ ಮಾಡಬೇಕು ಅಂತ ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ಮಾಡಿದಾಗ ಮಾಡಿದ್ದ ಕತೆ ಅದು.
ಹ್ಞೂ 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 ಹ್ಞೂ
ಬಟ್ ಆ್ಯಕ್ಚುಲಿ ಅದು ತುಂಬ ಒಳ್ಳೆ ಕತೆ ಅದು. ಧರಣಿ ಮಂಡಲ ಮಧ್ಯದೊಳಗೆ ಒಂದು
ಹ್ಞೂ ಮಧ್ಯದೊಳಗೆ. ಹೌದು ಹೌದು. ಮತ್ತು ಒಂಥರ ಪುಟ್ಟಣ್ಣ ಫಿಲಾಸಫಿ ಏನಿತ್ತು, ಸಮಾಜವಾದದ ಕಾನ್ಸೆಪ್ಟ್ ಏನಿತ್ತು ಪುಟ್ಟಣ್ಣವ್ರ ಮನಸ್ಸಲ್ಲಿ ಅನ್ನೋದು ಈಗ ತುಂಬ ಪುಟ್ಟಣ್ಣವ್ರ ಫಿಲಾಸಫಿಯನ್ನು ರಾಂಗಾಗಿ ಇಂಟರ್ಪ್ರಿಟ್ ಮಾಡ್ತಾರೆ, ಬರೀ ಮೆಲೋಡ್ರಾಮಾ ಮಾಡ್ತಿದ್ರು ಅಂತ.
ಹಾಂ ಇತ್ತ ಮಾಡ್ತಾರೆ. ಹಾಂ ಹಾಂ ಹಾಂ
ಬಟ್ ವೈಚಾರಿಕವಾಗಿ ಪುಟ್ಟಣ್ಣ ಎಷ್ಟು ಆಳವಾಗಿ ಯೋಚನೆ ಮಾಡ್ತಿದ್ರು ಅನ್ನೋದಕ್ಕೆ ಈ ಸಿನಿಮಾ ಬಹಳ ಒಳ್ಳೆಯ.
ಈ ಸಿನಿಮಾ ನೀವು ಇದನ್ನು ನೋಡಿ, ಪಡವಳ್ಳಿ ಪಾಂಡವರು ನೋಡಿ, ಪಡವಳ್ಳಿ ಪಾಂಡವರು ಹಾಂ
ಹೌದು, ಪಂಡವರಲ್ಲಿ ಪಾಂಡವರು, ಇವನ್ ಕರುಳಿನ ಕರೆ, ಕರುಳಿನ ಕರೆ ಅಲ್ಲಿಂದಲೂ ಅವ್ರಿಗೆ ಇದು ಇತ್ತೇ ಇದೆ ವೈಚಾರಿಕವಾಗಿ.
ಒಬ್ಬ ಡ್ರೈವರ್ ಇದು ತಾನೇ ಅದು.
ಹಾಂ ಹ್ಞೂ
ಆ ಧರಣಿ ಮಂಡಲ ಆ ಥರದ್ದೊಂದು ಮಾಡಬೇಕು ಅಂತ ಅಂದ್ಕೊಂಡು
ಒಂದು ಸಮಾಜವಾದ ಅಂತ ಏನು ಹೇಳ್ತೀವಿ ನಮ್ಮಲ್ಲಿ
ಇರುತ್ತೆ. ಅದು ಜೊತೆಗೆ ಇಷ್ಟು ಜನ ಇನ್ಕ್ಲೂಡ್ ಮಾಡ್ಕೋಬೇಕು ಅನ್ನೋವಂಥದ್ದು ಇತ್ತು ಅದು.
ಹಾಂ ಹಾಂ
ಆ ಎರಡು ಕ್ಲಾಸನ್ನು ಡಿವೈಡ್ ಮಾಡಬೇಕಾಗಿತ್ತು ಅವ್ರಿಗೆ.
ಹ್ಞೂ
ಈ ಹೆಂಗಿರ್ತಾರೆ ದುಡ್ಡಿರೋ ಅಂಥವ್ರು, ದುಡ್ಡಿರೋರು ಮಕ್ಳು ಹೆಂಗೆ ಬೆಳೀತಾರೆ.
ಹಾಂ
ಸೊ ಅವ್ರ ಅಪ್ಪ ಅಮ್ಮಂದರು ಅವ್ರ ಆಫೀಸರ್ ಆಗಿರಲಿ ಅಥವಾ ರಾಜಕಾರಣಿಗಳಾಗಲಿ ಬಿಸ್ನೆಸ್ ಮ್ಯಾನ್ಗಳಾಗಲಿ ಬರೀ ದುಡ್ಡಿನ ಹಿಂದೋಗಿ ಯಾವ್ಯಾವುದೋ ರೂಪದಲ್ಲಿ ದುಡ್ಡು ಸಂಪಾದನೆ ಮಾಡೋದು ಅಷ್ಟೇ ಮುಖ್ಯ ಆಗುತ್ತೆ ಅನ್ನನ್ಕೊಂಡು ಅವರು ಹೋದಾಗ ಅವ್ರ ಮಕ್ಕಳು ಹೆಂಗೆ ದಾರಿ ತಪ್ಪಿರ್ತಾರೆ.
ತರ್ತೇವೆ. ಸರಿ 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 ಸರಿ.
ಸೊ ಅಂಥವ್ರಿಗೆ ಒಬ್ಬ ಜರ್ನಲಿಸ್ಟ್ ಹೆಂಗೆ ಬುದ್ಧಿ ಕಲಿಸ್ತಾಳೆ ಅನ್ನೋ ಒಂದು ಥೀಮ್ ಇಟ್ಕೊಂಡು ಮಾಡಿದಾಗ ಒಂದು ಈ ಕ್ಲಾಸ್, ಒಂದು ಲೇಬರ್ ಕ್ಲಾಸು, ಒಂದು ಹೈ ಕ್ಲಾಸ್, ಅದನ್ನು ಮಾಡಿದಾಗ ಅದು ಕತೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಿದ್ದದು, ಡಿಸ್ಕಸ್ ಮಾಡಿಕೊಂಡು ಅವ್ರ ಮನಸ್ಸಲ್ಲಿ ಆ ಥರದ್ದೊಂದು ಐಡಿಯಾ ಇತ್ತೇನೋ ಮಾಡಬೇಕು ಅಂತ.
ಹ್ಞೂ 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 ಇರ್ತದೆ. ಯಾಕಂದರೆ ನಾನು ಅವರೊಂದು ತರಂಗದಲ್ಲಿ ಒಂದು ಸಂದರ್ಶನ ಪುಟ್ಟಣ್ಣವ್ರು ಇದ್ದಾಗಲೇ ಬನ್ನಿ ಈ ಸಿನಿಮಾ ಆಗ್ತಾ ಇರುವಾಗ ಅದ್ರಲ್ಲಿ ತುಂಬ ಸ್ಪಷ್ಟವಾಗಿ ಅವ್ರು ಹೇಳಿದರು.
ಬಟ್ ಹ್ಞೂ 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 ಹ್ಞೂ
ಯಾಕಂದರೆ ಕರುಳಿನ ಕರೆ ಮಾಡುವಾಗಲೇ ನನಗೆ ಈ ಥರದ್ದೊಂದು ಸಬ್ಜೆಕ್ಟ್ ಇತ್ತು, ಬಟ್ ನನಗೆ ನಾನಾ ಕಾರಣದಿಂದ ಅದು ಮಾಡೋಕ್ಕಾಗಿರಲಿಲ್ಲ, ಅದು ಉಳ್ಕೊಂಡಿತ್ತು ಮನಸ್ಸೊಳಗೆ.
ಐಡಿಯಾ ಹಾಂ. ಬಟ್ ಆ ರೂಪುರೇಷೆ ಎಲ್ಲ ಆಮೇಲೆ ಆಗಿದ್ದು.
ಹ್ಞೂ
ಎಸ್ಪೆಷಲಿ ಅಲ್ಲಿ ಡ್ಯಾಮು ಕಟ್ಟೋ ಕೂಲಿಯವ್ರನ್ನೇ ಬಳಸ್ಕೋಬೇಕು ಅನ್ನುವಂಥದ್ದು ಅದು ಡ್ಯಾಮ್ ಲೊಕೇಶನ್ ನೋಡಿದ ಮೇಲೇ ಹುಟ್ಟಿದ್ದದು,
ಹ್ಞೂ ಹ್ಞೂ ಸರಿ ಸರಿ ಸರಿ. ಹ್ಞೂ ಹ್ಞೂ
ಆವಾಗಲೇ ಹುಟ್ಟಿದ್ದದು. ಆಮೇಲೆ ನಾವು ಅದನ್ನು ಲೊಕೇಶನ್ನ ಗುಲ್ಬರ್ಗದಲ್ಲೂ ನೋಡಿದ್ವಿ.
ಹ್ಞೂ
ಗುಲ್ಬರ್ಗದಲ್ಲಿ ಸೇಡಮ್ ಅಂತ ಒಂದು ಜಾಗ ಎಲ್ಲ ಇದೆ, ಅಲ್ಲಿ ಒಂದು ಸ್ಲ್ಯಾಬ್ ತೆಗಿತಾರೆ, ಮನೆ ಹಾಕ್ತಾರಲ್ಲ ಕಲ್ಲು, ಕಪ್ಪು ಕಲ್ಲು ಹಾಕ್ತಾರಲ್ಲ, ಸೇಡಮ್ ಕಲ್ಲು ಅಂತ ಮನೆಗೆಲ್ಲ ಹಾಕ್ತಾರಲ್ಲ ಹಿಂದಿನ ಕಾಲದಲ್ಲಿ, ಆ ಥರದ ಕಲ್ಲು ಕ್ವಾರಿಗಳಿರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಕ್ವಾರಿಗಳು ಲೇಬರ್ಸ್ನೆಲ್ಲ ಇಟ್ಕೊಂಡು ಮಾಡಬೇಕು ಅಂತ ಅಂದ್ಕೊಂಡು ಅಲ್ಲಿ ಲೊಕೇಶನ್ ನೋಡೋಕೆ ಹೋಗಿದ್ವಿ. ಬೇರೆ ಬೇರೆ ಕಡೆ ಎಲ್ಲ ಲೊಕೇಶನ್ ನೋಡಿ ಕೊನೆಗೆ ಸುತ್ಕೊಂಡು ಸುತ್ಕೊಂಡು ಬಿಜಾಪುರ ಕಡೆಯಿಂದ ಬೆಳಗಾಮಲ್ಲಿ ಹಾಲ್ಟ್ ಮಾಡಿ ಸೂಪರ್ ಡ್ಯಾಮ್ ನೋಡಿದ್ವಿ.
ಸರಿ ಸರಿ.
ಆವಾಗ ಅದು ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ನೋಡಿದಾಗ ಅದು ವಿಜುವಲ್ ಆಗೋದು ತುಂಬ ಚೆನ್ನಾಗಿತ್ತು, ಲೊಕೇಶನ್ನು ಚೆನ್ನಾಗಿತ್ತು, ವರ್ಕರ್ಸು ಅಲ್ಲಿ ಸಿಗ್ತಾರೆ, ತುಂಬ ಆಪ್ಟಾಗಿರುತ್ತೆ ಅಂದ್ಕೊಂಡು ಆ ಜಾಗ ಸೆಲೆಕ್ಟ್ ಮಾಡ್ಕೊಂಡಿದ್ದು.
ಹ್ಞೂ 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 ಹ್ಞೂ
ಅದರ್ವೈಸ್ ಅಲ್ಲಿ ಲೇಬರ್ನ ಇಟ್ಕೋಬೇಕು ಅನ್ನೋದು ಮೊದಲಿರಲಿಲ್ಲ.
ಸರಿ.
ಅದಾದಮೇಲೆ ಒಂದಷ್ಟು ಸ್ಕ್ರಿಪ್ಟು ಬದಲಾವಣೆ ಮಾಡಿಕೊಂಡು.
ಹ್ಞೂ ಹ್ಞೂ ಮಾಡಿಕೊಂಡು.
ಸೊ ಅಷ್ಟೊತ್ತಿಗೆ ತಿರ್ಗಾ ಮತ್ತೆ ಇವ್ರನ್ನ ಕರ್ಕೊಂಬಂದು ಗುಡಿಗೇರಿ ಬಸವರಾಜ್ ಅವ್ರನ್ನ,
ಹಾಂ
ಅವಾಗ ನೀವು ಮಾಡೋಕ್ಕಾಗಲಿಲ್ಲ, ಇದ್ರೊಂದು ಸಣ್ಣ ಪಾರ್ಟ್ ಇದೆ ಮಾಡಿ ಅಂತೇಳಿ ಅವ್ರ ಹತ್ರ ಒಂದು 2-3 ಸೀನ್ ಬರ್ತಾರೆ ಅವ್ರು ಅಷ್ಟೇ ಅದರಲ್ಲಿ.
ಮಾಡಿ. ಹಾಂ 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 ಹಾಂ.
ಅವ್ರನ್ನ ಇಟ್ಕೊಂಡು ಆಮೇಲೆ ಚಂದೋಡಿ ಲೀಲಾ ಅವ್ರು ಮಾಡಬೇಕಾಗಿತ್ತು
ಹ್ಞೂ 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 ಹ್ಞೂ.
ಒಂದು ಪಾರ್ಟ್.
ಸರಿ ಸರಿ ಸರಿ.
ಬಂದು ಅವರೆಲ್ಲ ಡ್ರೆಸ್ ಹಾಕ್ಕೊಂಡು ಮೇಕಪ್ ಎಲ್ಲ ಹಾಕ್ಕೊಂಡ್ರು, ಮಾತು ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಆಮೇಲೆ ಡೈರೆಕ್ಟ್ರಿಗೆ ಅನ್ನಿಸ್ತು ಆ ಪಾತ್ರ ಜಾಸ್ತಿ ಲೆಂತ್ ಇಲ್ಲ ಅಂತ ಅನ್ನಿಸ್ತು ಡೈರೆಕ್ಟ್ರಿಗೆ.
ಸ್ವಲ್ಪ. ಹ್ಞೂ ಹ್ಞೂ ಹ್ಞೂ.
ಅಂದರೆ ಚಂದೋಡಿ ಲೀಲಾ ಅಷ್ಟೊತ್ತಿಗೆ ಥಿಯೇಟ್ರಲ್ಲಿ ತುಂಬ ದೊಡ್ಡ ಇವರಾಗಿದ್ದರು.
ದೊಡ್ಡ ಹೆಸರು ಅದು.
ಇನ್ಫ್ಯಾಕ್ಟ್ ನಾವು ಫಸ್ಟ್ ಹೇಳಿದ್ನಲ್ಲ, ಬೆಳಗಾಮಲ್ಲಿ ಆರ್ಟ್ ಮಾಡಿ ಸೂಪರ್ ಡ್ಯಾಮು ಲೊಕೇಶನ್ ನೋಡಿದ್ವಿ ಅಂತ. ಬೆಳಗಾಮಲ್ಲಿ ಅವ್ರ ನಾಟಕ ನಡೀತಾ ಇತ್ತು ಚಂದೋಡಿ ಲೀಲಾ ಅವ್ರದ್ದು.
ಓಕೆ ಓಕೆ. ಹಾಂ ಹಾಂ.
ನಾಟಕಕ್ಕೆಲ್ಲ ಹೋಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಬಂದು ಎಲ್ಲ ಮಾಡಿದ್ವಲ್ಲ. ಬಟ್ ಅವಾಗ ಡೈರೆಕ್ಟ್ರಿಗೆ ಅದು ಫೀಲ್ ಆಯ್ತು, ಅದು ಪಾತ್ರನೇ ಜಾಸ್ತಿ ಇಲ್ಲ, ಸುಮ್ಮನೆ ಒಂದು ಇದು ಮಾಡ್ದಂಗೆ ಆಗುತ್ತೆ,
ಹ್ಞೂ. ಅಷ್ಟು ದೊಡ್ಡ ಕಲಾವಿದನ ಕರೆಸಿ.
ಕಲಾವಿದನ ಬಳಸ್ದಂಗೆ ಆಗಲ್ಲ ಅಂತ ಅಂದ್ಕೊಂಡು ಇನ್ಫ್ಯಾಕ್ಟ್ ಮೇಕಪ್ ಹಾಕಿದವ್ರನ್ನ ಆಮೇಲೆ ಮಾತಾಡಿ ಮುಂದೆ ಯಾವತ್ತಾದ್ರೂ ಆದರೆ ಮಾಡೋಣ ಅಂತ ಅಂದ್ಕೊಂಡು ಇದು ಮಾಡಿದ್ವಿ.
ಹ್ಞೂ
ಅದು ಈ ಥರದ್ದು ಅದು ಅದು ಹಿನ್ನೆಲೆ ಅದು ಬೇರೆ ಥರ.
ಹ್ಞೂ ಹ್ಞೂ.
ಆ್ಯಕ್ಚುಲಿ ಅದು ಚೆನ್ನಾಗಿ, ಅದು ಒಂದು 30 ವರ್ಷ ನಮ್ಮ Kannada Cinema ಇಂಡಸ್ಟ್ರಿಗೆ ಅಡ್ವಾನ್ಸ್ ಆಗಿ ಬಂತು ಅಂತ ಅನಿಸುತ್ತೆ ನನಗೆ ಆ ಕತೆ.
ಬಂತು. ಹೌದು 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 ಹೌದು.
30 ವರ್ಷ ಅಡ್ವಾನ್ಸ್ ಆಗಿ
ಹ್ಞೂ. ಈಗ ಬಂದಿದ್ದರೆ ಅದರ ಇದು ಕರೆಕ್ಟಾಗಿರ್ತೈತೆ,
ಈಗ ಬಂದಿದ್ರೆ ಕರೆಕ್ಟಾಗಿದೆ ಅದು. ಆ್ಯಕ್ಚುಲಿ ಈಗಿನ ರಾಜಕಾರಣಿಗಳ ಮಕ್ಕಳು ನಡ್ಕೊಳ್ಳೋ ರೀತಿ, ಈಗಿನ ಆಫೀಸರ್ಗಳು ದೊಡ್ಡ ಆಡಿ ಕಾರ್ ತೊಗೊಂಡಾಗ ಆಕ್ಸಿಡೆಂಟ್ ಮಾಡೋ ರೀತಿ, ಈಗಿನ ಇನ್ಯಾರೋ ಬಿಸ್ನೆಸ್ ಮ್ಯಾನ್ ಮಕ್ಕಳು ಗಾಂಜಾ ಡ್ರಗ್ ಮಾಡಿಕೊಂಡು ಹುಡುಗಿರನ್ನ ಹಾಳು ಮಾಡೋಂಥ ರೀತಿ, ಅದು ಇವತ್ತಿಗೆ ಆಪ್ಟಾಗಿತ್ತು.
ನಡ್ಕೊಳ್ಳೋ ರೀತಿ ಕರೆಕ್ಟ್. ಹೌದು. ಹ್ಞೂ. ಆಪ್ಟಾಗಿತ್ತು.
ಸೊ ಪುಟ್ಟಣ್ಣವರು ಅದೊಂದು 30-40 ವರ್ಷ ಮುಂದೆ ಇದ್ದರು ಅಂತ ಅನಿಸುತ್ತೆ. ಆ ಕತೆ ನನಗೆ ತುಂಬ ತುಂಬ ಚೆನ್ನಾಗಿ ಬಂದಿತ್ತು ಅದು ಸಿನಿಮಾ.
ಹ್ಞೂ ಹ್ಞೂ.
ಬಟ್ ಇದಾಯಿತು, ಆ ಹೆಡ್ ಆಫ್ ಟೈಮ್ ಅಂತಾರಲ್ಲ, ಮುಂಚೆನೇ ಬಂದ್ಬಿಡ್ತದು.
ಟೈಮ್ ಅಂತ ಆ ಕಾಲಘಟ್ಟಕ್ಕಿಂತ ಭಾಳ ಮುಂದೆ ಇತ್ತು. ಹ್ಞೂ ಹ್ಞೂ.
ಇನ್ನೂ ಅಲ್ಲಿ ಇದ್ರ ಸಮಸ್ಯೆಗಳು ಈ ಗೋಚರ ಆಗುತ್ತಲ್ಲ, ಆಗಿನ ಕಾಲಕ್ಕೆ ಅದು ಹೊಸದು ಅಂತ ಅನ್ನಿಸ್ತು. ಆದ್ರೆ ಅದಕ್ಕೆ ಇವರು ದಲಿತ ಕವಿ ಸಿದ್ಧಲಿಂಗಯ್ಯ ಹಾಡು ಬರೆದಿದ್ದಾರೆ.
ಸಿದ್ಧಲಿಂಗಯ್ಯ ಅದಕ್ಕೆ ಹೇಳ್ಬೇಕಂತಿದ್ದೆ.
And he got the best lyricist award ಆ ಸಿನಿಮಾಗೆ.
ಹ್ಞೂ ಹ್ಞೂ
ಅತ್ಯುತ್ತಮ ಸಾಹಿತ್ಯ ಪ್ರಶಸ್ತಿ ಬಂತು, ಸ್ಟೇಟ್ ಅವಾರ್ಡ್ ಬಂತು.
ಹ್ಞೂ ಹ್ಞೂ ಹ್ಞೂ. ಅವ್ರ ಹತ್ರ ಬರ್ಸಿದ್ದೆ ಭಾಳ ವಿಶೇಷ. ಅಂದರೆ ಒಂದು ಬಂಡಾಯಕ್ಕಿಂತ ಭಾಳ ಬೇರೆ ಥರದ ಹಾಡು ಅವ್ರ ಹತ್ರ ಬರ್ಸಿದ್ರು.
ಇಲ್ಲ, ಕಾಸನ್ನು ಬೀಸಿ ಒಲವಿನ ಬೆಲೆಯ ನಿಗದಿ ಮಾಡುವಂತ ಕರೆ ಅದು ಬಂಡಾಯನೇ ಅದು.
ಗೆಳತಿ ಅದು ಬಂಡಾಯದ್ದು, ಇನ್ನೊಂದು ಗೆಳತಿ ಓ ಗೆಳತಿ ಬರ್ಸೋದ್ರ ದೇವ್ರ ಸಹ.
ಅದು ಡ್ಯೂಯೆಟ್ ಸಾಂಗ್, ಅದು ಡ್ಯೂಯೆಟ್ ಸಾಂಗ್ ಅದು ಚೆನ್ನಾಗಿ ಬರೆದಿದ್ದಾರೆ.
ಹ್ಞೂ ಹ್ಞೂ.
ಅದು ಹಾಡು ಭಾಳ ಚೆನ್ನಾಗಿದೆ ಅದು, ಗೆಳತಿ ಓ ಗೆಳತಿ ಅಂತ ಹಾಡು.
ಚೆನ್ನಾಗಿದೆ. ಹೌದು ಹೌದು.
ಇಲ್ಲ, ಅವರು ಸಿದ್ಧಲಿಂಗಯ್ಯ ಇದ್ರಲ್ಲ, ಅವರು ಇನ್ಸ್ಟೆಂಟ್, ತುಂಬ ಇನ್ಸ್ಟೆಂಟ್.
ಹ್ಞೂ. ಹಾಂ ಹಾಂ, ಬರೆದು ಬಿಡುತ್ತೆ ಕೂಡಲೇ ಬರೀ
ಈಗ ನಾವು ಏನು ಕುತ್ಕೊಂಡು ಮಾತಾಡ್ತಿದ್ದೀವಿ, ಈ ಥರದ್ದೊಂದು ಐಡಿಯಾ ಇಟ್ಕೊಂಡು ಒಂದು ಬರೀದೆ ನಾವು ಸುಮ್ಮನೆ ಇದು ಯಾವುದೋ ಒಂದು ಇದಿರುತ್ತಲ್ಲ ನ್ಯಾಪ್ಕಿನ್ ಪೇಪರ್, ಅದ್ರ ಮೇಲೆ ಕುತ್ಕೊಂಡು ಒಂದು ಕವನ ಬರೋದು, ಅಷ್ಟು ಇದಿತ್ತು ಅವ್ರದ್ದು, ಇನ್ಸ್ಟೆಂಟ್ ಇದು ಇತ್ತು ಅವ್ರದ್ದು.
ಹಾಡು. ಹ್ಞೂ ಹ್ಞೂ ಹ್ಞೂ.
ಅವ್ರದ್ದು ಅವ್ರನ್ನ ಕೂರಿಸ್ಕೊಂಡು ಕರ್ಕೊಂಡು, ಆ್ಯಕ್ಚುಲಿ ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಕಾರಣ, ಅವ್ರು ಬರೋದಕ್ಕೆ ಕಾರಣ ಸೀತಾರಾಮ್, TN Sitaram.
TN Sitaram. ಹ್ಞೂ ಹ್ಞೂ.
ಯಾಕೆಂದ್ರೆ ನಮ್ಮ ಡೈರೆಕ್ಟ್ರಿಗೆ ನೇರವಾಗಿ ಅವ್ರ ಪರಿಚಯ ಇರಲಿಲ್ಲ, ಅವ್ರದ್ದು ಕವನಗಳು ಓದಿರ್ತಾರೆ ಅಷ್ಟೇ ಆಗಲಿ, ಪ್ರಾಕ್ಸಿಮಿಟಿ ಇರಲಿಲ್ಲ ಅವ್ರ ಜೊತೆಗೆ.
ಪರಿಚಯ ಇರಲಿಲ್ಲ. ಹಾಂ. ಹ್ಞೂ
ಸೊ ಇವ್ರಿಗೆ ಲಿಂಕ್ ಇತ್ತು, ಯಾರಿಗೆ, ಸೀತಾರಾಮ್ಗೂ ಸಿದ್ಧಲಿಂಗಯ್ಯ ಅವ್ರಿಗೆಲ್ಲ ಪರಿಚಯ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಸೊ ಅವ್ರ ಮೂಲಕನೇ ಕರೆದಿದ್ದು ಅದನ್ನು, ಅವರೇ ಬಂದು.
ಸರಿ ಸರಿ.
ಅವ್ರ ಮೂಲಕ ಬಂದಿದ್ದು. ಬಟ್ ಹಾಡು ಅಲ್ಲೇ ಆಫೀಸಲ್ಲೇ ಕೂತ್ಕೊಂಡು ಮಾಡಿ ಬರೆದು ಮಾಡಿದ್ವಿ.
ಕೂತ್ಕೊಂಡು. ಹಾಂ, ಹ್ಞೂ,
ತುಂಬ ಚೆನ್ನಾಗಿತ್ತು ಅದು ಹಾಡು.
ಚೆನ್ನಾಗಿದೆ ಹಾಡು, ಚೆನ್ನಾಗಿತ್ತು, ಅದಕ್ಕೆ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಪಿಕ್ಚರೈಸೇಷನ್ನು ಚೆನ್ನಾಗಿ ಮಾಡಿದ್ವಿ. ಅಲ್ಲೇ ಅದು ಲೇಬರ್ ಇದು ಬರುತ್ತಲ್ಲ, ಅಲ್ಲಿ ಶೂಟ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ. ಸರ್, ಧರಣಿ ಮಂಡಲ ಮಧ್ಯದೊಳಗೆ TN Sitaram ಸಂಬಂಧ ಹೇಗಿತ್ತು ಸರ್?
ಅದು ಅಂದರೆ ಸಂಬಂಧ ಅಂತ ಏನಿಲ್ಲ, ಅವರು ಇದಾಗಿ ಬಂದರು, ಡೈಲಾಗ್ ರೈಟ್ರಾಗಿ ಮಾನಸ್ ಸರೋವರಕ್ಕೆ ಬಂದರು, ಫುಲ್ ಜೊತೆಗಿದ್ದರು.
ಹ್ಞೂ,
ಧರಣಿ ಮಂಡಲದಲ್ಲೂ ಅವ್ರನ್ನೇ ಇಟ್ಕೊಂಡು ಡಿಸ್ಕಷನ್ಗೆಲ್ಲ ಅವರೇ ಇದ್ದರು.
ಕಂಟಿನ್ಯೂ. ಹ್ಞೂ ಹ್ಞೂ,
ಆಮೇಲೆ ಪುಟ್ಟಣ್ಣವ್ರದ್ದು ಮೊದಲೇ ಯಾರು ಡೈಲಾಗ್ ಬರ್ದಿದ್ನೇನು, ಅವ್ರೇನು ಯಾವತ್ತೂ ಪೇಪರ್ ಇಟ್ಕೊಂಡು ಶೂಟ್ ಮಾಡ್ತಿರ್ಲಿಲ್ಲ.
ಮಾಡ್ತಿರ್ಲಿಲ್ಲ ಅಲ್ಲೇ ಸೆಟ್ಟಲ್ಲಿ ಏನು.
ಅದು ಸೀತಾರಾಮ ಆಗಲಿ, ಯೋಗ ನರಸಿಂಹ ಆಗಲಿ, ಇನ್ನೊಬ್ಬರಾಗಲಿ, ಯಾರಾದ್ರಾಗಲಿ ಅಲ್ಲಿ ಕ್ರಿಯೇಟಾಗಿ ಆರ್ಟಿಸ್ಟ್ ಬಾಯಲ್ಲಿ ಏನು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಮಾಡ್ತಾ ಇದ್ದಂಥದ್ದು. ಬಟ್ ಇವರು ಆ್ಯಕ್ಟಿಂಗ್ ಹುಚ್ಚು ಯಾರಿಗೆ, ಸೀತಾರಾಮ್ಗೆ ಸಿಕ್ಕಾಪಟ್ಟೆ.
ಹ್ಞೂ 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 ಈಗಲೂ ಈಗಲೂ ಹುಚ್ಚು.
ನಾಟಕದವರಲ್ಲ ಅವರು. ಹಾಂ, ಇನ್ಫ್ಯಾಕ್ಟು ಅದು ಧರಣಿಮಂಡಲ ಕತೆ ಯಾರ್ದು ಮಾಡಿದ್ದು ಅಂದರೆ ದಿನಗೂಲಿ ಮಾಡಿಕೊಂಡು ಬದುಕಂಥವ್ರ ಕತೆ ಮಾಡಿದ್ದು. ಬಟ್ ನಾವು ಕುತ್ಕೊಂಡು ಮಾಡಿದ ಜಾಗ ಯಾವ್ದು ಗೊತ್ತಾ? Western hotel.
Okay. ಹ್ಞೂ ಹ್ಞೂ,
ಯಾರ ಕತೆನ ಎಲ್ಲಿ ಮಾಡಿದ್ವಿ ನಾವು ಅನ್ನೋದು.
ಸರಿ ಸರಿ. ಹ್ಞೂ
ವೆಸ್ಟರ್ನ್ ಹೋಟ್ಲಲ್ಲಿ ರೂಮ್ ಹಾಕಿ ಕೊಟ್ಕೊಂಡು ಡಿಸ್ಕಸ್ ಮಾಡಿ, ನಮ್ಮ ಡೈರೆಕ್ಟ್ರಿಗೆ ಆ ಥರದ್ದೊಂದು ಇದಿತ್ತು, ದುಡ್ಡಿನ ಮೇಲೆ ಹಿಡ್ತಾ ಇರಲಿಲ್ಲ ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ.
ಅವ್ರದ್ದೇ ಓನ್ ಬ್ಯಾನರ್ ಅದು, ಮಾನಸ್ ಅವರ ಈ was also one among the producer ಅಲ್ಲ, ಆದರೂ ಕೂಡ ಅದು ಒಂದು ಕೂತ್ಕೊಂಡು ಅಲ್ಲಿ ಕಾಮಾಗಿರುತ್ತೆ, ಅಲ್ಲಿ ಮಾಡೋಣ ಅಂದ್ಕೊಂಡು ಅಲ್ಲಿ ರೂಮ್ ಹಾಕ್ಕೊಂಡೆಲ್ಲ ಮಾಡ್ತಿದ್ದೆ.
ದಣಿ. ಹ್ಞೂ,
ಬಟ್ ಇವ್ರಿಗೆ ಪಾಠ ಮಾಡೋ ಹುಚ್ಚು ಜಾಸ್ತಿ ಇತ್ತು. ಇವ್ರು ನಾಟಕದಲ್ಲಿ ಬೇರೆ ಪಾಠ ಮಾಡ್ತಿದ್ರಲ್ಲ, ಸೀತಾರಾಮ್ ನಾಟಕಗಳು ಬರೆದಿದ್ರು.
ಸೀತಾರಾಮ.
ಹಾಗಾಗಿ ಯಾರನ್ನ ಹಾಕೋದು ಯಾರನ್ನ ಹಾಕೋದು ಅಂತ ಅಂದ್ಕೊಂಡು ಒಂದು ಕ್ಯಾರೆಕ್ಟ್ರಿಗೆ ಆ ಥರದ್ದು ಒಂದು ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡಿ
ಹ್ಞೂ ಹ್ಞೂ,
ಆ ಇಡೀ ಸಿನಿಮಾದಲ್ಲಿ ಸೀತಾರಾಮ್ ಕ್ಯಾರೆಕ್ಟರ್ ನೋಡಿ, ಆ ಸೀತಾರಾಮ್ ಕ್ಯಾರೆಕ್ಟರ್ ಇಲ್ಲದೇ ಇದ್ರೂ ಧರಣಿ ಮಂಡಲದಲ್ಲಿ ಏನೂ ಎಫೆಕ್ಟ್ ಆಗಲ್ಲ ನಿಮಗೆ.
ಹಾಂ ಹಾಂ,
ಇವರೆಲ್ಲ ಅಲ್ಲಿ ಹೋಗ್ತಾರೆ, ಅಲ್ಲಿ ಹುಡುಗಿರ ಜೊತೆಗೆ ಸಂಬಂಧ ಬೆಳೆಯುತ್ತೆ, ಅವ್ರು ಲವ್ ಮಾಡ್ತಾರೆ, ಆಮೇಲೆ ಊರಿಗೆ ಬರ್ತಾರೆ. ಊರಿಗೆ ಬಂದರೆ ಇವ್ರು ಯಾರು ಅಪ್ಪ ಅಮ್ಮ ಅಂದ್ರೆ ಒಪ್ಕೊಳ್ಳಲ್ಲ. ಅದು ತಾನೇ ಧರಣಿ ಮಂಡಲದ ಕತೆ.
ಹ್ಞೂ
ಈ ಪಾತ್ರ ಇಲ್ಲದೇ ಇದ್ದರೂ ಏನೂ ಆಗ್ತಿರ್ಲಿಲ್ಲ ಅದು.
ಹ್ಞೂ ಹ್ಞೂ, ಹೌದು ಹೌದು.
ಸೀತಾರಾಮ್ಗೋಸ್ಕರನ ಅದು ಒಂದು ಪಾತ್ರ, ಒಂದು ಇಂಜಿನಿಯರಿಂಗ್ ಪಾತ್ರ ಕ್ರಿಯೇಟ್ ಮಾಡಿ ಮಧ್ಯೆ ಮಧ್ಯ ತಂದು ಮಾಡಿದ್ದು. ಅದೊಂಥರ ಪುಟ್ಟಣ್ಣವರು ಇದರಲ್ಲಿ ಅದು ರೇರ್, ಅದು ಸೀತಾರಾಮ್ಗೋಸ್ಕರ ಮಾಡಿದ್ದದು.
ಹಾಂ, ಮಾಡಿದ್ದೆ. ಹ್ಞೂ ಹ್ಞೂ ಹ್ಞೂ,
ನೀವು ಯೋಚನೆ ಮಾಡಿದ್ವಿ ಸಿನಿಮಾ ಒಂಥರ ನೀವು ಜ್ಞಾಪಿಸ್ಕೊಂಡ್ರೆ ನೋಡಿ, ಆ ಕ್ಯಾರೆಕ್ಟರ್ ಇಲ್ಲದೇ ಇದ್ರೆ ಏನಾಗ್ತಿರ್ಲಿಲ್ಲ ಅದಕ್ಕೆ.
ಏನಾಗ್ತಿರ್ಲಿಲ್ಲ, ಕರೆಕ್ಟು. ಹೌದು ಹೌದು.
ಅದು ಒಂದು ರೀತಿ ಅವ್ರ ಮೇಲೆ ಅವ್ರ ಹತ್ರ ಪಾಠ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಅದನ್ನು ಅಂದ್ಕೊಂಡು ಮಾಡಿದ್ದು. ಆದರೆ ಧರಣಿಮಂಡಲದ ಇನ್ನೊಂದು ವಿಶೇಷ ಅಂದರೆ ಪುಟ್ಟಣ್ಣವ್ರು ಇಬ್ಬರು ಮಕ್ಕಳು ಒಂದು ಹಾಡಲ್ಲಿ ಪಾಠ ಮಾಡಿದ್ರು.
ಹಾಂ, ಕಾಸನು
ಹಾಂ, ಇದ್ರದ್ದು ಯಾವುದು, ಕಲಿಗಾಲ ವಯ್ಯ ಕಲಿಗಾಲ.
ಕಲಿಗಾಲ ವಯ್ಯ ಕಲಿಗಾಲ, ಶ್ರೀನಿವಾಸ ಮೂರ್ತಿ ಜೊತೆಗೆ ಇಬ್ಬರು, ತ್ರಿವೇಣಿ ಮತ್ತು ರಾಮ್ಕೋ.
ಹಾಂ, ಅದರಲ್ಲಿ ಶ್ರೀನಿವಾಸ ಮೂರ್ತಿ ಅದೊಂದೇ ಒಂದು ಹಾಡಲ್ಲಿ ಬಂದು ಮಾಡಿದ್ದಾರೆ ಅವರು.
ಅದು ಚೆನ್ನಾಗಿ ಅದನ್ನು ಧಾರವಾಡದಲ್ಲಿ ಶೂಟ್ ಮಾಡಿದ್ವಿ.
ಹ್ಞೂ ಹ್ಞೂ ಅದೇ ಶಿವರಾಮ್ ಕಾರಂತರ ನಾದಿನಿ.
ಇವರು ಗೀತಾ ಕುಲಕರ್ಣಿ ಅಂತ ಒಬ್ಬರು ರೈಟ್ರ್ ಇದ್ರಲ್ಲ, ನಾದ್ನಿ, ಅವ್ರ ಮನೆ ಹತ್ತಿರ ಅವ್ರ ಬೀದಿನಲ್ಲಿ.
ಹ್ಞೂ
ಇನ್ಫ್ಯಾಕ್ಟ್ ನಾವೆಲ್ಲ ಊಟ ನಮ್ಮದು ಕಂಪ್ನಿಯಿಂದ ಊಟ ಬರ್ತಿತ್ತು, ಎಲ್ಲ ಅವ್ರ ಮನೆ ಹತ್ರನೇ ಪಾಪ ಕುತ್ಕೊಂಡು ಊಟ ಮಾಡ್ತೀವಿ. ಅಷ್ಟು ದಿವಸ ಅಲ್ಲಿ ಧಾರವಾಡದಲ್ಲಿ ಆ ಸಿಟಿ ಪೋರ್ಷನ್ನೆಲ್ಲ ಧಾರವಾಡದಲ್ಲೇ ಶೂಟ್ ಮಾಡಿದ್ದು ನಾವು, ಹುಬ್ಳಿ ಧಾರವಾಡ. ಹಳ್ಳಿದು ಅಲ್ಲಿ ಮಾಡಿದ್ವಿ, ಇಲ್ಲಿ ಸೂಪರ್ ಡ್ಯಾಮಲ್ಲಿ. ಉಳಿದಿದ್ದೆಲ್ಲ ಹುಬ್ಳಿ ಧಾರವಾಡದಲ್ಲಿ ಶೂಟ್ ಮಾಡಿದ್ವಿ. ಅಷ್ಟು ದಿವಸ ಅವ್ರ ಮನೇಲೇ ಕುತ್ಕೊಂಡು ಊಟ ಮಾಡಿ ಮಾಡಿರೋದು ಗೀತಾ ಕುಲಕರ್ಣಿ ಅವ್ರ ಮನೇಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ತುಂಬ ಕೋಪ್ರೇಟ್ ಮಾಡಿದ್ರು ಅವರೆಲ್ಲ, ಬೇರೆ ಏನಾದ್ರು ಬೇಕಾಗಿದ್ದು ಅದೆಲ್ಲ ವ್ಯವಸ್ಥೆ ಮಾಡಿ ಮಾಡಿದ್ರು. ಅದ್ರದ್ದು ವಿಶೇಷ ಅಂದರೆ ಅವರು ಇಬ್ಬರು ಪಾರ್ಟ್ ಮಾಡಿದ್ದು. ಆ ಸಿನಿಮಾ ಓಡಲಿಲ್ಲ, ಅದು ಅಲಂಕಾರ ಟಾಕೀಸಲ್ಲಿ ಮೂರೇ ಮೂರು ವಾರ ಓಡ್ತದೆ.
ಹ್ಞೂ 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 ಅದೇ ನೀವು ಆವಾಗಲೇ ಹೇಳಿದಾಗೆ ಸ್ವಲ್ಪ ಅಹೆಡ್ ಆಫ್ the time ಆಗಿದ್ದರಿಂದ ಆಗಿನ ಪ್ರೇಕ್ಷಕರಿಗೆ ಸಿನಿಮಾನ ಪೂರ್ತಿ ಗ್ರಹಿಸ್ಕೊಳಕ್ಕಾಗಲಿಲ್ಲ.
3 ವಾರಕ್ಕೆ ಸುಸ್ತಾಗೋಯ್ತು. ಹಾಂ, ಅಲ್ಲ, ಅದು ಹೀರೋ ಅಂದ್ರೆ ಹಿಂಗಿರಬೇಕು, ಅವ್ರಿಗೆ ಇಷ್ಟಿರಬೇಕು, ಈ ಥರ ಇರಬೇಕು, ಈ ಥರ ಇರಬೇಕು, ಅದನ್ನು ಮೀರಿತ್ತದು.
ಏನು ಹೇಳ,
3 ಜನ ಹೀರೋಗಳು, 3 ಜನ ಲವ್ ಮಾಡ್ತಾರೆ, ಇನ್ಯಾರನ್ನೋ ಲವ್ ಮಾಡ್ತಾರೆ, ಹಾಂ, ಸಕ್ಸಸ್ ಆಗಲ್ಲ ಅದರಲ್ಲಿ.
ಆಮೇಲೆ ಹೀರೋ ಸಕ್ಸಸ್ ಆಗಲ್ಲ ಅತ್ಲಾಗೆ,
ಈ ಥರದ್ದೆಲ್ಲ ಇತ್ತಲ್ಲ, ಅದು ಇಲ್ಲ.
ಆಮೇಲೆ ಹೀರೋಯಿಸಮ್ ಇಲ್ಲ.
ಅದು ಆಡಿಯನ್ಸ್ಗೆ ಅವಾಗ ಡೈಜೆಸ್ಟ್ ಆಗಲಿಲ್ವೋ ಏನೋ ಅಂತ ಅನಿಸುತ್ತದು. ಅದರ್ವೈಸ್ ಅದು ನನಗೆ ಗೊತ್ತಿರೋ ಪ್ರಕಾರ ಒಳ್ಳೆ ಆ ಥರದ್ದು ರೆಬಲ್ ಇದೆಲ್ಲ ಅದು ಅವ್ರದ್ದು ನೋಡಿ. ಪುಟ್ಟಣ್ಣವ್ರದ್ದು ಬೇರೆ ಥರದ್ದು ಇಲ್ಲ ಅಂತ ಅಂದ್ಕೊಳ್ಳೋದು, ಈ ಪಡವಳ್ಳಿ ಪಾಂಡವರಲ್ಲಿ ಆ ಥರದ್ದಿದೆ, ಕರ್ನಾಟಕರಲ್ಲಿ ಇದೆ. ಈವನ್ ಕಾಲೇಜ್ ರಂಗದಲ್ಲಿ ಮಕ್ಕಳು ರೆಬೆಲ್ ಮಾಡೋಂಥದ್ದು, ತಿರುಗಿ ಬೀಳೋಂಥದ್ದು, ಅವ್ರದ್ದೊಂದು ಗುಂಪು ಇವ್ರದ್ದೊಂದು ಗುಂಪು ಆಗೋಂಥದ್ದು, ಹಾಂ, ಎಷ್ಟು ಚೆನ್ನಾಗಿದೆ ಅದು, ಅದಿದೆ.
ಇದೆ ಇದೆ ಮಕ್ಕಳು. ಭವ್ಯ ಭಾರತದ ಪರಂಪರೆಯಲ್ಲಿ ಹಾಡೇ ಇದೆಯಲ್ಲ. ಹ್ಞೂ
ಆಮೇಲೆ ಕಾಲೇಜು ರಂಗದಲ್ಲಿ ಕಾಳಿಂಗ ಸರ್ಪ ಹೋಗಿ ಬಂದಿತ್ತು, ಕಾಪಾಡು ಕೃಷ್ಣ ಕಾಪಾಡು ಅನ್ನೋಂಥದ್ದೆಲ್ಲ ಇದೆಯಲ್ಲ, ಆ ವ್ಯವಸ್ಥೆ ವಿರುದ್ಧ ತಿರುಗಿ ಬೀಳೋ ಅಂಥದ್ದು ಇದೆಯಲ್ಲ, ಆವಾಗಲೂ ಮಾಡಿದ್ರು ಅವರು, ಮಾಡಲಿಲ್ಲ ಅಂತ. ಬಟ್ ಹೆಚ್ಚು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳು ಅವ್ರು ಮಾಡಿದ್ದು, ಅದು ಪಾಪ್ಯುಲರ್ ಇತ್ತು.
ಓರಿಯೆಂಟೆಡ್.
ಅವ್ರು ಬೇರೆ ಥರದ್ದು ಮಾಡಿದ ಸಿನಿಮಾಗಳು ದೊಡ್ಡದಾಗಿ ಸಕ್ಸಸ್ ಆಗಿದೆ ಅಂದರೆ ಪಡವಳ್ಳಿ ಪಾಂಡವರೊಂದು. ಅದು ಒಂಥರ ಅವ್ರ ಸಿನಿಮಾಗಳಲ್ಲಿ ಯಾವುದೊಂದು ಸೆಟ್ಲಿಟಿ ಇರ್ತಿತ್ತು, ಒಂದು ಇದರಲ್ಲಿ ಇರ್ತಿತ್ತಲ್ಲ, ಅದನ್ನು ಮೀರಿಬಿಟ್ಟು ಅದು ಆ ಕೂಗಾಟ, ಹಾರಾಟ, ಅರ್ಚಾಟ ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಅದರಲ್ಲಿ ಒಂಥರ.
ಹ್ಞೂ ಟೆಂಪೋ ಏನಿರ್ತಿತ್ತು.
ಅದನ್ನು ನೀವು ಟೈಟ್ಲೆಲ್ಲ ಬಿಟ್ಬಿಟ್ಟು ಯಾರು ಹೊಸಬ್ರಿಗೆ ಫುಲ್ ಪುಟ್ಟಣ್ಣವ್ರ ಸಿನಿಮಾ ನೋಡಿದವ್ರಿಗೆ ಆ ಪಡವಳ್ಳಿ ಪಾಂಡವ್ರು ಹಾಕಿ ನೋಡಿದ್ರೆ ಅದು ಪುಟ್ಟಣ್ಣವ್ರ ಸಿನಿಮಾ ಅಂತ ಅನ್ಸಲ್ಲ ಅದು.
ಹ್ಞೂ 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 ಹ್ಞೂ
ಆ ಪುಟ್ಟಣ್ಣವ್ರದ್ದು ಸ್ಟೈಲ್ ಬಿಟ್ಟು ಅವ್ರ ಬೇರೆ ರೀತಿಯಲ್ಲೇ ಇದೆ ಅದು ಪಡವಳ್ಳಿ ಪಾಂಡವರು.
ಬೇರೆ ಥರದಲ್ಲಿ ಮಾಡಿ.